ನಮ್ಮ ಅಂಬೇಡ್ಕರ್ ಅವ್ರ ಸಂವಿಧಾನ ಇದೆಯಲ್ಲ, ಅದೊಂದು ಶ್ರೇಷ್ಠವಾದಂಥ ಸಂವಿಧಾನ. ಆ ಸಂವಿಧಾನದಿಂದ ಇವತ್ತು ನಾವೆಲ್ಲ ಅಧಿಕಾರದಲ್ಲಿ ಇರ್ತಕ್ಕಂಥದ್ದು, ಜನ ಜೀವನ ನಡೀತಾ ಇರ್ತಕ್ಕಂಥದ್ದೆಲ್ಲ ಆ ಸಂವಿಧಾನಕ್ಕೆ ಅನುಗು ಅನುಗುಣವಾಗಿ ನಡೀತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ತಾತ್ಸಾರವಾಗಿ ಮಾತಾಡಿ ಮಾತಾಡಿರ್ತಕ್ಕಂಥದ್ದು, ಅಂಬೇಡ್ಕರ್ ಏನೋ ಅಂಬೇಡ್ಕರ್ ವ್ಯಸನಿಗಳು ನೀವು ಅಂತ ಹೇಳಿ ಅಂಬೇಡ್ಕರ್ ಅಭಿಮಾನಿಗಳಿಗೆ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಅದರ ಅದಕ್ಕೆ ಅದರ ವಿರುದ್ಧ ನಾವೆಲ್ಲ ಇವಾಗೆಲ್ಲ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು. ಏನೋ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಈ ದೇಶದ ಜನರ ಮೇಲಿದೆ. ಆ ದೃಷ್ಟಿಯಿಂದ ನಾವೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಸರ್, ಈಗ ಅವ್ರು ಹೇಳುವಂಥದ್ದು ನಾವು ಅವರ ಅವರ ಇದಿಲ್ಲ, ವಸ್ತುಗಳಿದೆ, ಒಂದಷ್ಟು ಸ್ಮಾರಕಗಳನ್ನ ನಾವು ಮಾಡಿದಂಥವ್ರು ಬಿಜೆಪಿ ಅವರು, ಅವ್ರು ಅವ್ರಿಗೆ ಒಂದಷ್ಟು ಪೋಷಣೆ ಕೊಟ್ಟವರು ನಾವು, ಅವರ ಕೊನೆಗಳಿಗೆಲ್ಲಿ ಕಾಂಗ್ರೆಸ್ನವರು ಅವರನ್ನ ಸಾಕಷ್ಟು ಹೀನವಾಗಿ ನಡ್ಸ್ಕೊಂಡ್ರು ಅಂತ ಒಂದಷ್ಟು ಮಾತನಾಡ್ತಾರೆ.
ಏನ ಈಗ ಬಿಜೆಪಿಯವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ರ ಭಾಗವಹಿಸಿದ್ರೇನ್ರಿ? ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸದೆ ಮಾತಾಡ್ತಾರ ಅವ್ರು. ಏನೋ ಸುಮ್ಮನೆ ಹೇಳ್ತಾರೆ, ಅವ್ರ ಅನುಕೂಲಕ್ಕೆ ತಕ್ಕ ಹೇಳ್ತಾರೆ ಅಷ್ಟೇ.
ಅಂದ್ರೆ ನಿಮ್ಮ ಪ್ರಕಾರ ಅವ್ರನ್ನ ವಜಾ
ನೋಡಿ, ಬಿಜೆಪಿಯವರು ಸ್ವಾತಂತ್ರ್ಯಕ್ಕೂ ಸಂಗ್ರಾಮಕ್ಕೂ ಸಂಬಂಧನೇ ಇಲ್ಲ, ಅಂಬೇಡ್ಕರ್ಗೂ ಅವ್ರಿಗೂ ಸಂಬಂಧನೇ ಇಲ್ಲ. ಏನೋ ಅವರೆಲ್ಲ ಅಂಬೇಡ್ಕರ್ನ ವಿರೋಧ ಮಾಡ್ಕೊಂಡ್ ಬಂದಿದ್ದು ರಾಜಕೀಯ ಕಾರಣಕ್ಕೋಸ್ಕರ ಇವತ್ತು ಹೇಳ್ತಾ ಇದ್ದಾರೆ ಅಷ್ಟೇ. ಅದನ್ನ
ಸರ್, ಪ್ರಧಾನಿ ಅವರು ಇದುವರೆಗೂ ಸಹ ಇದು ಘಟನೆ ಆಗಿದೆ, ಎಷ್ಟು ನಿಮ್ಗೆ ಅವರಿಗೆ ಆಗಿದೆ, ಇನ್ನು ಅವರು ಒಂದು ಸಹ ಮಾತನ್ನ ಆಡಿಲ್ಲ ಅಂತ ಪರವಾಗಿ
ಯಾವ ಪಾರ್ಲಿಮೆಂಟ್ಗೆ ಹೋಗೋದಿಲ್ಲ ಮನುಷ್ಯ, ಇನ್ನೆಲ್ರಿ ಮಾತಾಡ್ತಾನ್ರಿ? ಪಾರ್ಲಿಮೆಂಟ್ಗೆ ಹೋಗಿ ಜನಪ್ರತಿನಿಧಿಗಳು ಸಹ ಪಾರ್ಲಿಮೆಂಟ್ ಅಲ್ಲಿ ಪಾರ್ಲಿಮೆಂಟಲ್ಲಿ ಏನೇನ್ ಮಾತಾಡ್ತಾರೆ ಪಾರ್ಲಿಮೆಂಟ್ ಮೆಂಬರ್ಸು ದೇಶದ ಬಗ್ಗೆ, ಸಮಸ್ಯೆ ಬಗ್ಗೆ ಯಾರು ಕೇಳಿದಾರ ಅವರು?
ಸರ್, ಅವ್ರು ರಾಜೀನಾಮೆ ಕೊಡೋದು ಹೋರಾಟ ಇರ್ತದ ಸರ್?
ಆ
ಅವ್ರು ರಾಜೀನಾಮೆ ಕೊಡುವವರೆಗೂ ಹೋರಾಟ ಇರ್ತದ ಕಾಂಗ್ರೆಸ್
ಹೋರಾಟ ನಮ್ದು ಮಾಡ್ತೀವಿ ವಿರುದ್ಧವಾಗಿ.
ನಿರಂತರ ಇರ್ತದ?
ಓಕೆ.
ಓಕೆ.